ಹ್ಮ್, ಹೌದು.
ಎನ್ನುವುದಿದ್ರೆ ಅದು ಎಲ್ಲಾ ಕಾಲದಲ್ಲೂ ಇರ್ತದೆ.
ಅದ್ರ ಜೊತೆಗೆ ನೀ ಹೇಳಿದೆಲ್ಲ ಈಗ ನಮಗೂ ಉಳಿದವರಿಗೂ ವ್ಯತ್ಯಾಸ ಏನು?
ಹಾ ಹ್ಮ್
ಹಾ
ಈಗ ಆಕಾರ ಹೊಂದಿದ್ದೀಯ, ಅದನ್ನೇ ನಾನು ಹೇಳಿದ್ದು.
ಹ್ಮ್
ಹಾ
ಹಾಗಾಗಿ ನಾವು ಪ್ರಪಂಚ ಪ್ರಪಂಚ ಮುಖದಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ.
ಹ್ಮ್ ಹಾ
ಆಕಾರ ಇಲ್ಲದೆ ಹೋದ್ರೆ ರಕ್ಕಸರು. ಹೌದಾ?
ಆದ್ರೆ ರಕ್ಕಸರಲ್ಲಿಯೂ ಆಕಾರ ಉಂಟು ಅಂತ ತೋರಿಸಿಕೊಡುವುದಕ್ಕಾಗಿ ನಾವು ಹೊರಟವು.
ಹಾ, ಅದು ಬೇಕು.
ಹಾ ಹಾ ಹ್ಮ್
ಹಾಗಾಗಿ ಮೆಚ್ಚಿದೆ ನಿನ್ನ ವಂಶದುನ್ನತಿಗೆ ಹೇಳಿದೆಲ್ಲ ನೀನು.
ಸಾರಿ. ಹ್ಮ್ ಹ್ಮ್ ಭೀಮನಿಗೆ ಮಗ, ಆ ಹಿಡಿಂಬೆಯ ಸುಕುಮಾರ ಅಳಿಯ.
ವಾಯುಸುತನಿಗೆ ಮಗ, ಮತ್ತೆ ಆಮೇಲೆ ಹಾ ಭೀಮನಿಗೆ ಮಗ, ಹೌದು, ಕೃಷ್ಣ ಕೃಷ್ಣನಿಗೆ ಅಳಿಯ. ಅಬ್ಬ, ನಿಮ್ಮ ವಂಶದುನ್ನತಿಗೆ ವಿಶೇಷವಾದದ್ದು ಅನುಮಾನವೇ ಇಲ್ಲ.
ಹಾ
ನಿಮ್ಮ ಹಿನ್ನೆಲೆ ಮುನ್ನೆಲೆ ಬಹಳಷ್ಟು ಒಳ್ಳೇದುಂಟು.
ಹ್ಮ್ ಏನು?
ಆದ್ರೂ ಒಂದು ಅಷ್ಟೆಲ್ಲ ಇರುವ ನೀವು ಮನೆ ದಿವಸ ಇವನ್ ಕಳ್ಸಿಕೊಟ್ಟಿದ್ದೆ ಅಂತ ಗೊತ್ತಾಗಿದೆ ನಮಗೆ.
ಹಾ ಅವನನ್ನು ಕಳ ಅವನನ್ನು ಕಳಿಸೋದಕ್ಕೆ ಕಳಿಸದ್ದು ಬೇರೆದಕ್ಕೆ,
ಹೌದು, ನಾನು ನಾನೇ ಬಂದವ.
ಹಾ,
ಆಮೇಲೆ ನಾವು ಬಂದು ಹೇಳಿದ್ದು ಮತ್ತೊಂದು ಬೇರೆ.
ಹೌದ
ಅದು ಹಾಗೆ. ಅದು ಕೆಲವರು ಒಂದು ಕೆಲಸಕ್ಕೆ ಹೋದ್ರೆ ಹತ್ತು ಕೆಲಸ ಮಾಡ್ಕೊಂಡು ಬರ್ತಾರೆ,
ಹ್ಮ್
ಹೌದು.
ಹ್ಮ್
ಕೆಲವರು ಒಂದೇ ಸ ಕೆಲಸಕ್ಕೆ ಹತ್ತು ಸರಿ ಹೋಗಿ ಬರ್ತಾರೆ.
ಹಾ ಹಾ, ನಾನು ಹಾಗಲ್ಲ.
ಹಾ
ಒಂದೇ ಕೆಲಸದಲ್ಲಿ ಹತ್ತನ್ನ ಮಾಡಿ ಹತ್ತನ್ನು ಬೇಕಾದದ್ದನ್ನೇ ಮಾಡುವ ಈ ಸುಮುಖ.
ಹಾ
ಹಾ, ಹಾಗಾಗಿ ಸುವಮ ಬರೀ ಮುಖ ಅಲ್ಲ,
ಹಾ
ಹಾ ಹಾ
ಅದೊಂದು ಕೆಟ್ಟ ಮುಖ ಮರೆ ಬಂತಲ್ಲಿ, ಇದು ಸುಮುಖ.
ಹ್ಮ್ ಹೌದು.
ಹಾಗಾಗಿ
ಹಾ
ಹ್ಮ್
ಇಲ್ಲಿವರೆಗೆ ಬರುವುದಕ್ಕೆ ಕಾರಣ ಏನು?
ಕೇಳಿದ್ದೆ ನಾನು, ಇಲ್ಲೇನೋ ಪಂಥ ಉಂಟಂತೆ.
ಹಾ, ಓ ಅಯ್ಯೋ, ಅದು ಯಾವ್ಯಾವ್ದು ಯಾರು ಹೇಳದ್ದಲ್ಲ,
ಹಾ
ಹ್ಮ್
ಪಂಥ ನನ್ನದೇ.
ಅದೆಲ್ಲ ಏನಂತ ನಾನು?
ನೀವು ಆಗಾಗ ಆಗಾಗ ಬೆಲ್ಲ ತಿಂದವ್ರ ಹಾಗೆ ಹುಳಿ ತಿಂದವ್ರ ಹಾಗೆ ಮಾಡೋದು ನೋಡಿದ್ರೆ ನಂಗೆ ಅರ್ಥ ಆಯ್ತು,
ಹಾ ಹಾ, ನನಗೆ
ಹ್ಮ್
ಇವ ಅಲ್ಲಿ ಹೋಗಿ ಏನೇನೆಲ್ಲ ಹೇಳಿದ್ದಾನೆ ಅಂತ.
ಏನೆಲ್ಲ ಹೇಳಿಲ್ಲ, ಇದ್ದ ವಿಷಯ ಹೇಳಿದ್ದೆ.
ಏಯ್ ಅವ್ವ ಹಾಳು ಮಾಡಿದ್ದ ಆಳು ಹಾಳು ಮಾಡುವುದೇ.
ಹಾ
ಹಾ,
ಹಾಗಂತ ಯಾರು ಯಾವುದನ್ನು ಮಾಡಬೇಕು ಅದನ್ನು ಮಾಡಬೇಕು, ಯಾರು ಯಾವುದನ್ನು ಹೇಳಬೇಕು ಅದನ್ನೇ ಹೇಳಬೇಕು.
ಹಾಳು ಮಾಡ್ಲಿಲ್ಲ ಅವ.
ತೀರ್ಥ ಯಾವುದೇ ಆದ್ರೂ ಶಂಕದ ಬಾಯಿಂದ ಬಂದ ತೀರ್ಥಕ್ಕೆ ಬೆಲೆ ಹೆಚ್ಚಲ್ವಾ?
ಓ, ಶಂಕದಿಂದ ಬಂದ್ರೆ ಮಾತ್ರ
ಹೌದಪ್ಪ.
ಮತ್ತೆ ಅದು ತೀರ್ಥ ಅಂತ ಆಗುದಲ್ವಾ?
ಅತಿ. ಹೌದಾ?
ಹಾಗಾಗಿ ನೀ ಈಗ ಮಾತಾಡಬೇಡ ಅಂತ, ನೀ ಹೇಳಲಿಲ್ಲ ಅಂತಲ್ಲ, ಮತ್ತೆ ನೀ ಹಾಳು ಅಂತ ಹಾಳಾಗ್ಬೇಡ.
ಆಯ್ತಾಯ್ತು ಆಯ್ತಾಯ್ತು ಆಯ್ತು ಆಯ್ತು ಒಡೆ, ಆಯ್ತಾಯ್ತು.
ಹಾ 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 ಹ್ಮ್
ಹಾಗಾಗಿ ಮದುವೆ ಆಗ್ಬೇಕು ಅಂತ ಅದ್ರ ನಿರ್ದಿಷ್ಟವಾದಂತಹ ತಹ ಉಂಟು ಅಂತ ಹೇಳಿ ಕಳಿಸಿದ್ದೇನೆ.
ಹ್ಮ್
ವಾದದಲ್ಲಿ ನನ್ನನ್ನು ಸೋಲಿಸಬೇಕು, ಸೋಲಿಸಿ ಯುದ್ಧದಲ್ಲಿ ಜಯಿಸಬೇಕು.
ಹಾ ಹ್ಮ್
ಅದು ಎರಡು ನಿನ್ನಲ್ಲಿ ಆಗ್ಲಿಕ್ಕಿಲ್ಲ. ಸುಮ್ಮನೆ ನಡೆ ನಿನ್ನ ಪುರಕ್ಕೆ.
ತಿಳಿದು ಬಂದಿಗೆ ನಿನ್ನ ಛಲದ ನಿಬಂಧನೆ, ತಿಳಿದು ಬಂದಿಗೆ ನಿನ್ನ ಛಲದ ನಿಬಂಧನೆ, ಗೆಲಿದವ ಒಲಿವೆಯಂತೆ, ಗೆಲಿದವ ಒಲಿವೆಯಂತೆ, ಗೆಲಿದವ ಒಲಿವೆಯಂತೆ. ಆ ಲಲನೆ ಬೇಡಿದು ವ್ಯರ್ಥ ಹೆಳನ ಸೋಲಿಸಿ, ಲಲನೆ ಬೇಡಿದು ವ್ಯರ್ಥ ಹೆಳನ ಸೋಲಿಸ ನಿನ್ನ ಉಳಿವುದು ಸ್ತರವಲ್ಲವೇ. ತಿಳಿದು ಬಂದೆಯ ನಿನ್ನ ಜಲದ ನಿಬಂಧನೆ ಗೆಲಿದವ ಗೊಲಿವೆಯಂತೆ, ಗೆಲಿದವ ಗೊಲಿವೆಯಂತೆ. ಆ.
ಓಲನುವೇ,
ಬಿಡಿಸಲಾಪೆಯ ಪಂಥ.
ಹೀಗೆ ಕೇಳುವುದೇ ಬೇಡ, ತಿಳಿದು ಬಂದವನೇ ಇದ್ದೇನೆ.
ಹಾ ಹಾ ಹ್ಮ್
ಆ ಕಾರಣಕ್ಕಾಗಿಯೇ ಇಲ್ಲಿಯವರೆಗೆ ಬಂದು ಎದುರು ನಿಂತಿದ್ದೇನೆ.
ಹಾ ಹಾ
ಯಾವತ್ತೂ ಹಾಗೆ ವ್ಯವಹಾರ ಜಾಣರ ವ್ಯವಹಾರ ಆಗಬೇಕು, ವಾದದಲ್ಲಿ ಗೆಲ್ಲಬೇಕು, ವೀರನಾಗಿರಬೇಕು,
ಹ್ಮ್ ಹ್ಮ್ ಆ ಹೌದು
ಹಾ
ಯುದ್ಧದಲ್ಲಿ ಸೋಲಿಸಬೇಕು.
ಹಾ ಏನು?
ಯೋಚನೆ ಮಾಡು, ಈ ರೀತಿಯ ಪಂಥ ತಪ್ಪಲ್ಲ.
ಹ್ಮ್
ಆದರೆ ನಿನ್ನನ್ನು ಗೆದ್ದವ ಹೆಳವಾದ್ರೆ ಕಷ್ಟ ಆಗುವುದು ನಿನಗೆ.
ಹಾ ಹಾ ಓಹೋ, ಹಾಗೆ ಹಾಗೆ.
ಹಾ
ಬಿಡು, ನಿನಗ ಆ ಸಮಸ್ಯೆ ಬೇಡ.
ಹಾ ಹಾ ಹಾ
ಯಾಕೆ? ಘಟೋತ್ಕಜ ಬಂದಿದ್ದಾನೆ.
ಹೌದು.
ನೀನು ಕೇಳುವ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವುದರ ಮೂಲಕವಾಗಿ
ಹ್ಮ್
ಹಾ
ಧುರದಲ್ಲಿ ಜಯಿಸಿಯೇ ನಿನಗೆ ನಾನು ಗಂಡನಾಗ್ತೇನೆ.
ಹ್ಮ್
ಬರಲಿ ಪ್ರಶ್ನೆ.
ಅಡಿ ಮುಂದಿಡೆ ಸ್ವರ್ಗ ಅಂತ ಹೇಳಿದ್ರು.
ಹಾ
ಹಾ
ಒಂದು ನಿರ್ದಿಷ್ಟವಾದಂತಹ ಉದ್ದೇಶವನ್ನು ಹೊತ್ತು ನಾವು ಮುನ್ನಡೆಯುವಾಗ ಅದರ ಫಲಾಫಲಗಳಲ್ಲಿ ನಾವು ಎರಡನ್ನೂ ಎಣಿಸಬೇಕು, ಋಣಾತ್ಮಕವಾಗಿ ಧನಾತ್ಮಕವಾಗಿ.
ಹಾ ಹ್ಮ್ ಹ್ಮ್ ಹ್ಮ್
ಎಲ್ಲವೂ ನಮ್ಮಿಷ್ಟದಂತೆ ಧನಾತ್ಮಕವಾಗಿಯೇ ಬರ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಹ್ಮ್
ಋಣಾತ್ಮಕವಾಗಿ ಬಂದರೂ ಅದನ್ನು ನಾವು ಸ್ವೀಕರಿಸ್ತೇವೆ,
ಆಮೇಲೆ ಅದನ್ನು ಧನಾತ್ಮಕವಾಗಿ ಹೇಗೆ ಆ ಧೈರ್ಯ ಬೇಕು.
ಪರಿವರ್ತಿಸ್ತೇವೆ, ವಿಶ್ವಾಸ ಇರಬೇಕು. ಹಾಗಾಗಿ ನಾನು ಇಂಥದ್ದೊಂದು ತಹವನ್ನು ನಿಲ್ಲಿಸಿ ಮುಂದುವರೆದಿದ್ದೇನೆ.
ಹ್ಮ್ ಹ್ಮ್ ಬರ್ಲಿ.
ಪ್ರಶ್ನೆ ಕೇಳಿದ್ರೆ ಪ್ರಶ್ನೆ ಪ್ರಶ್ನೆ ನಾ ಕೇಳುವುದಲ್ಲ, ಓ ಇವಳು ಓ ಇವಳು ಇವಳು ಕೇಳಿದ ಪ್ರಶ್ನೆಗೆ ಮೊದಲು ಉತ್ತರ ಕೊಡ್ಲಿಕ್ಕಾಗ್ತದ ನೋಡು ನೀನು.
ಬರ್ಲೆ ಬರ್ಲೆ. ಹಾ ಒಳ್ಳೆ ಒಳ್ಳೆ ಖಾತಿ ಆಯ್ತಲ್ಲ ಮಾರ್ರೆ.
ಏ,
ಹಾ
ಹಾ
ಅವಳೇ ಪ್ರಶ್ನೆ ಕೇಳ್ತಾಳೆ ಅಂತಾದ್ರೆ ಉತ್ತರ ನಾನು ಕೊಡುವುದಲ್ಲ,
ಹಾ
ಮತ್ತೆ
ಹಾ
ಇವನು ಎದುರಿ ಸರಿ ನಿಲ್ಲಿಕ್ಕಾಗ್ತದ ಕೇಳು.
ಓಹೋ ನೋಡೇ ಬಿಡುವ ಹಾಗಿದ್ರೆ. ಹೆದರಬೇಡ ನೀನು, ಹಿಂಬದಿ ನಾನಿದ್ದೇನೆ.
ಇಲ್ಲಪ್ಪ.
ಏನು ಈಗ ನೀವು ಈಗ ನೀವು ನಾನು ಬಿಟ್ಟು ಬಡಿ, ಈಗ ನಾವು ಒಳ್ಳೆ ನಿಂತ್ಕೊಳ್ಳಿ ಎಂತ ಪ್ರಶ್ನೆ ಕೇಳ್ತೇನೆ ಸುಡ್ಗಾಡ್ದ
ಏ, ಇದು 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 ಗಂಡಸರ ಮರ್ಯಾದೆ ಪ್ರಶ್ನೆ ಇದೆ.
ಇದೆಲ್ಲ ಹೌದು.
ಎಲ್ಲ ಗಂಡಸರ ಮರ್ಯಾದೆ ನಿನ್ ತಲೆ ಮೇಲೆ ಹಾಕಿದ್ದೇನೆ.
ನಾನು ಕೊಂಡೆ
ಗಂಡು ಜಾತಿ ಎಷ್ಟುಂಟು ಅಂತ ಲೆಕ್ಕ ಹಾಕು.
ಹಾ ಅದ
ಜೈ ಹಾಕ್ಲಿಕ್ಕೆ ಕೇಳು, ಜೈಕಾರ ಸರಿ ಬಿತ್ತ ಮತ್ತೆ ಗೆಲುವು ನಮ್ಮತ್ತೆ, ನೀ ಹೆದರ ಬೇಡ.
ಹಾ ದಯಮಾಡಿ ಇವತ್ತು ಗೆಲುವು ನಮ್ಮದೇ. ಈ ಹೆಂಗಸರು ಹೆಣ್ಮಕ್ಳೆಲ್ಲ ಪಾಪ ಮರ್ಯಾದೆ ಪ್ರಶ್ನೆ ನಿಮ್ಗೆ, ಎದ್ದು ಹೋಗಿ.
ಹ?
ಪಾಪ ಹ ಸುಮ್ಮನೆ ರೀ, ಮಾತಾಡಬೇಡಿ.
ಎದ್ದೋಗುದಲ್ಲ, ಸುಮ್ಮನೆ ಇರಬೇಕು. ಎದ್ದು ಹೋದ್ರೆ ನೀ ಗೆದ್ದದ್ದು ಗೊತ್ತಾಗ್ತದ?
ಗೆದ್ದ ತಕ್ಷಣ ನಾವು ಗೆದ್ದ ತಕ್ಷಣ ಗಂಡ ಮಕ್ಕಳಾದವರು ಚಪ್ಪಾಳೆ ಹೊಡಬೇಕು, ಸಹಕಾರ ಬೇಕಲ್ಲ.
ಇಂಥ ಮಕ್ಕಳಾದವ್ರು ಚಪ್ಪಲಿ ಹೊಡಿಬೇಕು.
ಅಲ್ಲ, ಗಂಡು ಮಕ್ಕಳಾದವರು. ಹಾ ಸರಿ ಸರಿ ಹೇಳಿದೆ.
ಸರಿ ಸರಿ ಸರಿ. ಹಾ
ಯಪ್ಪ, ನಾವು ಪ್ರಶ್ನೆ ಅಂತ ಕೇಳ್ತೇನೆ ಮಾರೆ,
ಯಾ ಹೆದ್ರ ಬೇಡವ, ನನ್ನ ಜನ ನೀನು. ಹಾ
ಗ ಗ ಗ ನಾ ಏನಾದ್ರು ಸೂಚನೆ ಕೊಡ್ತೇನೆ ಅಂತ ನೋಡು.
ಹಾ, ಈಗ
ಈಗ ಈಗ ಮತ್ತೆ ಎಂತದ?
ಪ್ರಶ್ನೋತ್ತರ ವಿಭಾಗ.
ಹೌದೌದು.
ಈಗ ಎಲ್ಲಿಯಾದರೂ ನೀವು ಕೇಳಿದಂತಹ ಪ್ರಶ್ನೆಗೆ ನಾನು ಸರಿಯಾದಂತಹ ಉತ್ತರ ಕೊಟ್ರೆ ಕೇವಲ ಪ್ರಶ್ನೋತ್ತರ ಅಂತ ಆಗ್ಬಾರ್ದು, ಏನಾದ್ರೊಂದು ಪ್ರಯೋಜನ ಬೇಕು.
ಹ್ಮ್ ಹಾ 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 ಹಾ. ಈಗ ನೀನು ಸೋತ್ರೆ,
ಹಾ, ನಾ ಸೋತ್ರೇನು, ನೀವು ಗೆದ್ರೇನು, ಅಥವಾ ನೀವು ಗೆದ್ರೇನು, ನಾ ಸೋತ್ರೇನು?
ನೀನು ಸೋತೆ ಅಂತ ಆದ್ರೆ ನಮ್ಮ ಮನೆಗೆ ಬರ್ಬೇಕು ನೀನು ನನ್ನ ಜೊತೆ.
ಯಾಕೆ
ನಾನು ಯಾಕೆ ಯಾಕೆ ಕೇಳಿದ್ರೆ ನನ್ನ ಹೆಂಡತಿಯಾಗಿ ಬರ್ಬೇಕು, ಮತ್ತೆ ಯಾಕೆ ಕೇಳಿದ್ರೆ?
ಎಲ್ಲಿಯಾದ್ರೂ ನೀವೇ ಸೋತ್ರೆ?
ನಾನು ಗಂಡ ನಿಂಗೆ ಬರ್ತೀನಿ.
ಅಲ್ಲ, ಇದು ಹೇಳುದಕ್ಕೆ ಹೇಳುದಕ್ಕೆ ಸುಲಭ ಆಗ್ಬಹುದು.
ಹಾ ಹಾ
ಎಲ್ಲಿಯಾದ್ರೂ ನಾನು ಗೆದ್ದು ನೀವು ಸೋತ್ರಿ ಅಂತ ಆದ್ರೆ, ಆಮೇಲೆ ನಾ ನಾನು ನಿಮ್ಮನ್ನು ಮದ್ವೆ ಆದೆ ಅಂತ ಆದ್ರೆ, ನೀವು ನನ್ನ ಮದ್ವೆ ಆದ್ರಿ ಅಂತ ಆದ್ರೆ ಹೆಂಡತಿ ಗಂಡಾಗಿರ್ಬೇಕಾಗ್ತದೆ.
ಹಾ ಹ್ಮ್ ಅಂದ್ರೆ ಪಾತ್ರೆ ತಿಕ್ಕೋನ ನಾನೇ ಎಂತ ಮಾರು ಮಗಳೇ, ನಂಗೆ ಪಾತ್ರೆ ತಿಕ್ಕು ಬರುದಿಲ್ಲ ಮಾರೇ.
ಆ ಎಲ್ಲ ಕೆಲಸ ಮಾಡುದು, ಮನೆ ಕೆಲಸ ನೀವೇ ಮಾಡುದು.
ನಿನಗದೇನು ಹೊಸ್ತನ?
ಸುಮ್ಮನಿರ ಮಾರೆ
ಅದಾಗುದಿಲ್ಲ, ಬಟ್ಟೆ ಬೇಕಿದ್ರೆ ತೊಳಿತೇನೆ ಹೇಳು, ಹೋಗು ಹೋಗು.
ಮರಿಯ, ಯಾ ಅದು ಅಳಿಯಲ್ಲ ಮಗಳ ಗಂಡ ಮಾರಿ, ಎಲ್ಲ ಒಂದೇ.
ಆಗ್ಬೋದಾ?
ಪಂತ ಪಂತವೇ ನೋಡುವ,
ಈಗ ಹೆಂಡತಿ ಗಂಡ ಆಗ್ಲಿಕ್ಕೆ ಆಗ್ಬೋದಾ?
ಅದು ಹೋದೆ ನೋಡುವ. ಆಯ್ತು, ಅದಾದ್ರೆ ಅದೆಲ್ಲನ ನಾನು ಪಂತ ಪಂತವೇ ಅದಾದ್ರೆ ಅದು ಇವರು ಬರ್ಲೇ ನೀನು ಪ್ರಶ್ನೆ
ಹ್ಮ್ ಈ ಈ ಲೆಕ್ಕದಲ್ಲಾರು ಒಂದು ಮದುವೆ ಆಗ್ಲಿ.
ಹೇಳುದೆಲ್ಲ ಬರ್ತದೆ. ನೀನು ಕೊಂಕಿರ್ ಮಾತಾಡ್ತೀಯನ?
ಹಾಗಾದ್ರೆ ನನ್ನ ಪ್ರಥಮ ಪ್ರಶ್ನೆ, ಸಂಸ್ಕೃತಿ, ವಿಕೃತಿ, ಪ್ರಕೃತಿ ಮೂರಕ್ಕೊಂದು ಉದಾಹರಣೆ ಕೊಡಿ.
ಹಾ ಹೇಳು.
ಪ್ರಕೃತಿ, ವಿಕೃತಿ, ಸಂಸ್ಕೃತಿ.
ಈ ಅಣ್ಣ ಇಲ್ವಾ, ನೀನು ಆ ಕೃತಿ ಬಗ್ಗೆ ಒಂದು ನೆನ್ಪಿಟ್ಕ. ಕೃತಿ ಬಗ್ಗೆ ಇದು ಪ್ರಕೃತಿ ಅಲ್ವಾ ಪ್ರಥಮ?
ಪ್ರಕೃತಿ.
ಹಾ, ಪ್ರಕೃತಿ ಅಂದ್ರೆ ಸರಿಯಾದ ಸಮಯಕ್ಕೆ ಗೇರ್ ಮರದಲ್ಲಿ ಗೇರಣ್ಣು ಆಗುವುದು ಪ್ರಕೃತಿ.
ಹಾ,
ಸಮಯಕ್ಕೆ ಸರಿಯಾಗಿ ಆಗ್ಬೇಕಾ, ಅದು ಪ್ರಕೃತಿ.
ಹ್ಮ್, ಪ್ರಕೃತಿ ನಿಯಮ. ಸಂಸ್ಕೃತಿ ಅಂತ ಹೇಳಿದ್ರೆ ಏನು?
ಸಂಸ್ಕೃತಿ ಆ ಗೇರಣ್ಣನ್ನು ತೆಗೆದು ಅದು ಆಮೇಲೆ ಅದನ್ನ ಬೀಜ ತೆಗೆದು ಆಮೇಲೆ ಒಂದು ಬುಟ್ಟಿಯಲ್ಲಿಟ್ಟು ಅದು ಹಿಂಡಿ ರ
ಏ ಮುಂದೋಯ್ತು ಮುಂದೋಯ್ತು.
ಹೋಗ್ಲಿಲ್ಲ ಅಣ್ಣ, ಹೋಗ್ಲಿಲ್ಲ, ನಂಗೆ ಗೊತ್ತುಂಟು.
ಆ
ಅದನ್ನ ಹಿಂಡಿ ಮೇಟಿ ರಸ ತೆಗೆದು ಅದು ಹಂಡಿ ಮೇಲಿಟ್ಟು ಅದು ಸುತ್ತಲೂ ಸಗಣಿ ಬಡ್ದೆ ಅದು ಇಳಿಸಿ ಅದು ತೆಗುವುದೇ ಅದ ಸಂಸ್ಕೃತಿ.
ಹಾ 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 ಹಾ, ಅದು ಸಂಸ್ಕೃತಿಯಾ?
ಹೌದೌದು.
ಹಾ, ಆಮೇಲೆ ವಿಕೃತಿ ಅಂದ್ರೆ?
ವಿಕೃತಿ ತೆಗೆದಿಟ್ಟದ್ದು ಹಾಗೆ ಉಂಟು ಅಂತ ಅವನ ಕಲ್ಪನೆ ಇರ್ತದೆ.
ಹಾ
ಎಷ್ಟೊತ್ತಿಗೆ ಹೋದ್ರು ಪುರ್ಸೊತ್ತಿದಂಗೆ ಕುಡ್ದು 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 ಆಮೇಲೆ ಗೋಸ್ರು ಹೊಂಡುವ ಗೊಬ್ಬರ ಕುಳಿಯಲ್ಲಿ ಬಿದ್ಕೊಂಬುದು ವಿಕೃತಿ. ಹೊಡಿ ಒಂಬತ್ತು ಹೊಡಿ ಹಾಲಿಗೆ ಕಣ. ನಮ್ಮ ಗಂಡು ಮಕ್ಳಲ್ಲಿ ಹೇಗೆ ಹೆಣ್ಮಕ್ಳು ಚಪ್ಪಳಿ ಹೊಡಂಗಿಲ್ಲ. ಹೊಡಿ ಒಂಬತ್ತು ಕಣ ಅದ್ರಲ್ಲಿ ನಮ್ದೇ ನಮ್ದೇ ನಮ್ದೇ.
ಆಯ್ತು ಆಯ್ತು.
ಆಯ್ತಲ್ಲ, ಹೋಯ್ತಲ್ಲ. ಒಂದು ಒಂದು ಆ
ನನಗೆ ನಿನ್ ಮೇಲೆ
ಈ ವಿಷಯದಲ್ಲಿ ಅಷ್ಟು ಧೈರ್ಯ ಉಂಟಾ? ಆಗ್ಬೋದು.
ನಾವೇ ಒಂದಾಯ್ತಲ್ಲ.
ಹಾ, ಆಯ್ತು.
ಹಾ,
ಎರಡನೇ ಪ್ರಶ್ನೆ, ತಲೆಯೇ ಇಲ್ಲದೆ ಇರುವಂತ ಪ್ರಾಣಿ ಯಾವುದು?
ತಲೆ
ಇಲ್ಲದೆ ಇರೋ ಪ್ರಾಣಿ ಯಾವುದು? ಆಯ್ತು, ಸೋತ ಸೋತ ಹೆಣ್ಮಕ್ಳೆಲ್ಲ ಚಪ್ಪಳ ಹೊಡಿರಿ.
ಚಿಕ್ಕದಾಗಿ ಎಂತ ಇತ್ತು ಕಾಣ್ತಿ.
ಸೋತ ಸೋತ ಮನೆ ಹೋಗ.
ಯಾವುದು ತಲೆ ಇಲ್ದಿಗಿದ್ದು ಪ್ರಾಣಿಯ?
ತಲೆಯೇ ಇಲ್ಲದೆ ಇರೋ ಪ್ರಾಣಿ ಯಾವುದು? ಸೋತ ಬೇಡ ಎತ್ತ ಹೆಂಡತಿ ಗಂಡ ಆಗ್ಲಿಕ್ಕೆ.
ಏ ತಡೆ ತಡೆ ತಡೆ, ಯಾರ ತಲೆ ಇಲ್ದಿದ್ದು ಪ್ರಾಣಿಯ?
ಹಾ ಹಾ
ಅದು ಏಡಿ. ಏಡಿ ಏಡಿ ಅದು ಹಳ್ಳಿ ಭಾಷೆಯಲ್ಲಿ, ಹಳ್ಳಿ ಭಾಷೆಯಲ್ಲಿ ಕಲ್ಲು ಎಷ್ಟು ಎತ್ತರ ಅದಕ್ಕೆ.
ಏಡಿ ಹೇಗಿರ್ತದೆ?
ಏಡಿ ಏಡಿ.
ಹೌದು ಸರಿ.
ಹಾ
ಇನ್ನು ಕೊನೆಯ ಪ್ರಶ್ನೆ, ಕೋಳಿ ಮೊಟ್ಟೆ ಏಕೆ ಇಡ್ತದೆ?
ಹಾ, ಬಹಳ ಬಿಗು ಪ್ರಶ್ನೆ ಅಲ್ಲ. ಕೋಳಿ ಮೊಟ್ಟೆಯನ್ನ ಯಾಕೆ ಇಡುತ್ತದೆ ಅಂತಲ್ವಾ?
ಹಾ,
ಅಲ್ಲ, ಮರಿ ತಗೋಕ ಅಲ್ಲ, ಬಿದ್ದೋದ್ರೆ ಒಡೆದು ಹೋಗುದಿಲ್ವಾ? ಅದಕ್ಕೆ ಅದಕ್ಕೆ ಕೋಳಿ ಮೊಟ್ಟೆ ಇಡುವುದದು. ಬಿದ್ದೋದು ಕೆಳಗೆ ಬಿದ್ದೋದ್ರೆ ಒಡೆದೋಗ್ತಾ ಇಲ್ಲ, ಅದಕ್ಕೆ ಇಡುವುದದು. ಈಗ ಮೂರಲ್ಲಿ ಏ ನಾನು ಹೆಂಡ್ತಿ ಇವಳೇ
ಸೋತೆ ಸೋತೆ ಅಲ್ಲಿಗೆ ಆಗ್ಲಿಲ್ಲ.
ನಿಂದಾದ ನೋಡ್ಕ, ನಂದಾಯ್ತು, ನನ್ ಮುಗೀತು.
ಹಾ, ಇಲ್ಲಿಗೆ ಮುಗಿಲಿಲ್ಲ.
ಹಾ,
ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋ ಸಾಮರ್ಥ್ಯ ನನ್ನಲ್ಲಿ ಉಂಟು.
ಈಗ ನಾನು ಪ್ರಶ್ನೆ ಕೇಳ್ಬೇಕಾ?
ಹಾ,
ಏ ಹಳೆ ತೆಗಿಯ.
ಯಾಕೆ ಹಳೆ ತಗೊಂಡ್ ಮಾರ ಹಿಂಗತ್ತಿದ್ರೆ ಬರ್ಕ ಬರ್ತಿದ್ದೆ ಮಾರ ನಾನು ಸಾಧ್ಯ. ಇದ ಎಂತ ಪ್ರಶ್ನೆ ಕೇಳುದ್ರೊಳಗೆ ಗೊತ್ತಾಗುದಿಲ್ಲ. ಹಾ, ಒಂದು ಪುಸ್ಕಟಿ ವಿಮಾನ, ಯಾವ್ದ ಪುಷ್ಪಕ, ಅದು ಪುಸ್ಕಟಿ ಅಲ್ಲ, ಪುಷ್ಪಕ ವಿಮಾನ.
ಪುಷ್ಪಕ ವಿಮಾನ, ಪುಷ್ಪಕ ವಿಮಾನ. ಹಾ ಹಾ
ಅದರಲ್ಲಿ ನೂ ಅದರಲ್ಲಿ ನೂರು ಇಟ್ಟಿಗೆ ತುಂಬ್ಕೊಂಡು ಹೋಗ್ತಾ ಇದ್ದಾರೆ.
ಹಾ
ಒಂದು ಇಟ್ಟಿಗೆ ಕೆಳಗೆ ಬಿದ್ದು ಹೋಗ್ತದೆ.
ಹಾ,
ಎಷ್ಟು ಇಟ್ಟಿಗೆ ಉಳಿತು?
ವಿಮಾನದಲ್ಲಿ ಇಟ್ಕೆ ತಗೊಂಡು ಹೋಗುವ ಯಾರು?
ಹೌದಲ್ಲ, ಬೇಡ ನಿಂದು ಉತ್ತರ ಕೊಡ್ಬೇಕಾದ್ ನೀನು.
ಆಯ್ತಾಯ್ತಾಯ್ತು. ಅಯ್ಯೋ,
ನನ್ನ ಅಪ್ಪ ತಗೋಗವ ನಿಂದು ಅದೇ ಅಂತಕ್ಕೆ ನಿನ್ ಮಾವ ನಿನ್ ಮಾವ.
ನಿಂದಿದೊಂದು ಪ್ರಶ್ನೆಯ ಇಲ್ಲ, ಸಣ್ಣ ಮಕ್ಕಳಲ್ಲಿ ಕೇಳಿದ್ರು ಉತ್ತರ ಕೊಡ್ತಾರೆ.
ಹಾ, ಸಣ್ಣ ಮಕ್ಕಳು ಕೊಡ್ತಾರೆ, ನೀ ಕೊಡ್ತೀಯಲ್ವ ಅಂತ ಹೇಳ ಅಷ್ಟೇ.
ನೂರಲ್ಲಿ ಒಂದು ಹೋದ್ರೆ ತೊಂಬತ್ತೊಂಬತ್ತು.
ಹಾ
ಏಯ್, ಮೈ ಕೈ ಮುಟ್ಟಬೇಡ.
ಸರಿ ಹೇಳ್ದಿಲ್ಲ,
ಸರಿ ಉಂಟಾ ಹೆಣ್ಮಕ್ಳೆಲ್ಲ ಚಪ್ಪಾಳೆ.
ಇನ್ನು ಮುಗಿಲ್ಲ, ಮತ್ತೆ ಇತ್ತು ನಂದೀಗ.
ಹಾ
ಎರಡು ಆನೆ ಇರ್ತದೆ, ಎರಡು ಆನೆ ಕಬ್ಬನ್ನು ತಿನ್ನುವುದಕ್ಕೆ ಕಬ್ಬಿನ ಗದ್ದೆಗೆ ಹೋಗ್ತದೆ.
ಹಾ ಹ್ಮ್ ಹಾ
ಒಂದು ಆನೆ ಕಬ್ಬನ್ನು ತಿನ್ನುತ್ತದೆ, ಇನ್ನೊಂದು ಆನೆ ಕಬ್ಬನ್ನು ತಿನ್ನುವುದಿಲ್ಲ.
ಹ್ಮ್
ಯಾಕೆ?
ಅದಕ್ಕೆ ಹಸಿವಾಗುದಿಲ್ಲ, ಅದಕ್ಕೆ ತಿನ್ನುದಿಲ್ಲ ಆನೆ.
ಅದೇ ನೀನು ಅಂತ ತಿಳ್ಕೊಂಡ್ಯಾ? ಅಲ್ಲ, ಇನ್ನೊಂದು ಆನೆ ಕಬ್ಬನ್ನು ತಿನ್ನುವುದಿಲ್ಲ ಯಾಕೆ?
ಹಾ, ಯಾಕೆ?
ಅದಕ್ಕೆ ಸಕ್ಕರೆ ಕಾಯಿಲೆ ಉಂಟು.
ಪರಿ ಅದು ಪರೀಕ್ಷೆ ಮಾಡುದು ವೈದ್ಯ ನೀನೆಯಾ?
ನನಗೆ ಇದೆಲ್ಲ ಬೇಡ ನಿಂದ, ಅದು ಸಕ್ಕರೆ ಕಾಯಿಲೆ ಉಂಟು.
ಹಾ, ಅದಕ್ಕೆ ತಿನ್ನೋದಿಲ್ವಾ?
ಹಾ, ಈಗ ಮತ್ತೊಂದು ಪ್ರಶ್ನೆ.
ಆಯ್ತಾಯ್ತು. ಹಾ ಹಾ
ಒಬ್ಬಳು ಹೆಂಗಸು ನದಿಯನ್ನು ದಾಟಿ ಆ ಕಡೆ ಹೋಗ್ತಾಳೆ.
ಹಾ ಹಾ
ನದಿಯ ನೀರುಂಟು, ನದಿ ಅಂದ್ರೆ ದಾಟಿ ಆ ಕಡೆ ಹೋಗ್ತಾಳೆ ದಡಕ್ಕೆ.
ಹಾ
ಆ ಕಡೆ ಹೋದ್ಮೇಲೆ ಅವಳು ಸತ್ತು ಹೋಗ್ತಾಳೆ.
ಹಾ,
ಯಾಕೆ ಸಾಯ್ತಾಳೆ ಹೇಳು ನೋಡು.
ನದಿ ದಾಟಿದ ಮೇಲ
ನದಿ ದಾಟಿದ ಮೇಲೆ ಸತ್ತು ಹೋಗ್ತಾಳೆ.
ಅವಳ ಆಯುಷ್ಯ ಮುಗ್ದಿತ್ತು, ಅದಕ್ಕೆ ಸತ್ತೋಗಿರ್ಬೇಕು.
ಇಷ್ಟೇ ಉತ್ತರ.
ಅಲ್ಲ, ಹೃದಯಾಘಾತ ಆಗಿರ್ಬೇಕು,
ಮತ್ತೆ ನಿಂಗು ಮತ್ತೆ ಇನ್ನೊಂದ್ಸರಿ ಹೇಳ್ಬೋದು, ಯಾವ್ದು ಹೇಳು?
ಹಾವು ಕಚ್ಚಿರ್ಬೇಕು.
ಮುಗೀತಾ?
ಇಷ್ಟ ಇಲ್ಲ ಮೂರು ಉತ್ತರ ಅಲ್ಲ, ಈಗ ಮೂರು ಉತ್ತರ ಅಲ್ಲ, ಮೂರು ಅವಕಾಶ ಕೊಟ್ಟೆ ಇದ್ರಲ್ಲಿ.
ಸತ್ತಿದ್ದಾಳೆ ಅಂತ ಹೇಳಿದ್ರೆ ಹಾ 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 ಹಾ
ಅದು ಯಾವ ಉತ್ತರನೂ ಅಲ್ಲ. ನಾನು ಮೊದ್ಲು ಹೇಳಿಲ್ವಾ, ನೂರು ಇಟ್ಟಿಗೆ ತುಂಬ್ಕೊಂಡು ಹೋಗ್ತಾ ಉಂಟು ವಿಮಾನ ಅಂತ.
ಹಾ
ಅದ್ರಲ್ಲಿ ಒಂದು ಇಟ್ಟಿಗೆ ಕೆಳಗೆ ಬೀಳ್ಲಿಲ್ವಾ?
ಹಾ.
ಕೆಳಗೆ ಬಿದ್ದ ಆ ಇಟ್ಟಿಗೆ ಅವಳು ತಲೆ ಮೇಲೆ ಬಿದ್ದಿದ್ದ, ಅವಳು ಸತ್ತೋದ್ಲು. ಈಗ ಈಗ ಎಂತ ಮಾಡೋದು ಈಗ? ಈಗ ನಮ್ಮನೆ ಹೋಗುವಲ್ಲ ಈಗ? ಭಗವತ್ ನಂಗೆ ಎಂತ ಇತ್ತ ಇಲ್ಲಿ ಬದಿಗಿದ್ದೆ ಅಂತ ಇತ್ತ?
ಯಾವುದು ಹೇಳಿದ್ದೆ ಹೆಚ್ಚಾಯ್ತು ನಿನಗೆ.
ಅಯ್ಯ ಎಂತಿದು? ನಾವು ಎಲ್ಲಿ ಎಲ್ಲಿ ಹೇಳಿದೆ ಭಾಗವತ್ರ?
ಏ, ಇನ್ನೂ ಮತ್ತೆ ಪದ್ದಿ ಬೇಕು ಅಂತ ಹೇಳಬೇಡ,
ಅಡ್ಡಿಲ್ಲ, ಅದ ನಾನು ಹೋಗ್ತೇನೆ. ನಿಮ್ಮ ಹಾ ಅಡ್ಡಿಲ್ಲ ಅಡ್ಡಿಲ್ಲ, ನಿಮ್ಮದೇ ಅಂತ ಹೇಳಿ ನೋಡ್ಕೊಂಡು ಬಂದ್ರೆ ಆಯ್ತು.
ಪದ್ಯದಲ್ಲಿ ಮುಗಿಸ್ಬೇಡ ಅಂತ.
ನಾ ಹೋಗುವ.
ದಯ್ಯದಾದ ಕರ್ಕೊಂಡು ಹೋದ.
ರಾಜಕುಮಾರಿ ಕೇಳಬಹುದು.
ಆಗ್ಬೇಕು ಅಂತೇನೆ. ಈ ಭೂಮಿ ಯಾವುದನ್ನ ಧರಿಸಿ ನಿಂತಿದೆ?
ಭೂಮಿ ಸತ್ಯ ಮತ್ತು ಧರ್ಮದ ಮೇಲೆ ನಿಂತಿದೆ.
ಹ್ಮ್ ಅಪ್ಪ, ನೀನು ಧರ್ಮಾತ್ಮ ಅಂತ ಕೇಳಿದ್ದೆ ನಾನು. ಧರ್ಮ ಸತ್ಯಗಳು ಹೇಗುಂಟು ಅಂತ ನಮ್ಮವರಲ್ಲಿ ವಿಚಾರಿಸಿಕೊಂಡು ಬರುವುದಕ್ಕೆ ಕಳಿಸಿದ್ದಿ ನೀನು ಅಂತ ಆದ್ಮೇಲೆ ಅದ್ರ ಅರಿವುಂಟು ನಿನಗೆ ಅಂತ ಆಯ್ತು.
ಹ್ಮ್ ಹ್ಮ್
ಹಾಗಿದ್ರೆ ಸಾವಿರದ ಒಂದು ಅದು ಯಾವುದು?
ಹ್ಮ್ ಸಾವಿರದ ಒಂದು ಸಂಖ್ಯೆಯೂ ಹೌದು, ಶ್ರೇಷ್ಠವಾದದ್ದು ಹೌದು, ಅದು ಪರಬ್ರಹ್ಮ.
ಹೌದು. ಹಾ ಹ್ಮ್ ಹೌದಾ?
ಹ್ಮ್
ಹಾಗಿದ್ರೆ ನಿನ್ನಲ್ಲಿ ಇನ್ನು ಹೆಚ್ಚು ಪ್ರಶ್ನೆ ಕೇಳೋ ಪ್ರಯೋಜನ ಇಲ್ಲ.
ಹ್ಮ್
ನೀನಾದ್ರೂ ಅದ್ರ ಪ್ರಶ್ನೆ ಕೇಳಿದ್ರು ಕೇಳು, ಉತ್ತರಿಸಿ.
ಖಂಡಿತವಾಗಿ ಕೇಳೋಣವಂತೆ.
ಹಾ
ಕೇಳಿದ ಪ್ರಶ್ನೆಗೆ ನೀನು ಉತ್ತರ ಹೇಗೆ ಕೊಡ್ತೀಯ ಅನ್ನುವಂತ ನಿರೀಕ್ಷೆ ನನಗೂ ಉಂಟು.
ಏನದು?
ಕೊಡ್ತೀಯಲ್ಲ?
ಹಾ
ಗಂಡು ಹೆಣ್ಣಿನ ಸಮಾಗಮದಿಂದ ಹೆಣ್ಣೋರ್ವಳು ಹುಟ್ಟುತ್ತಾಳೆ.
ಹಾ ಹಾ
ಹುಟ್ಟಿದ ಆ ಹೆಣ್ಣಿಗೆ ಬಾಯಿಯೂ ಇಲ್ಲ, ದೇಹವೂ ಇಲ್ಲ, ಆದರೆ ಶಬ್ದವನ್ನ ಮಾಡುತ್ತದೆ.
ಹ್ಮ್ ಹ್ಮ್ ಹಾ
ಶಬ್ದ ಮಾಡಿದ ಮರುಕ್ಷಣವೇ ಸತ್ತು ಹೋಗ್ತದೆ. ಏನದು?
ಬಾಯು ಇಲ್ಲ, ಕಿವಿಯೂ ಇಲ್ಲ, ಶಬ್ದವಾಗ್ತದೆ. ಇದೆ.
<laughs> ಸರಿ, ಹಾ, ಚಿಟಿಕ.
ಹಾ ಚೀಟಿಕೆ. ಹ್ಮ್ ಹಾ ಹಾ
ಸಂಸ್ಕೃತದಲ್ಲಿ ಹೆಬ್ಬೆರಳನ್ನು ಪುಲ್ಲಿಂಗ, ಪುಲ್ಲಿಂಗಕ್ಕೆ ಹೋಲಿಸುವುದು, ಮಧ್ಯಮ ಬೆರಳನ್ನು ಸ್ತ್ರೀಲಿಂಗಕ್ಕೆ ಹೋಲಿಸುವುದು, ಹೀಗೆ ಹುಟ್ಟುವುದು ಚಿಟಿಕ, ಅದು ಸ್ತ್ರೀಲಿಂಗವೇ.
ಹೌದು. ಹಾ ಹಾ ಹ್ಮ್ ಹಾ ಹ್ಮ್ ಇನ್ನೊಂದು.
ಸರಿ, ಇನ್ನೊಂದು ಪ್ರಶ್ನೆ. ಸೊಸೆಯೋರ್ವಳು ಮಧ್ಯಾಹ್ನದ ಕಾಲದಲ್ಲಿ ಬಿಸಿಲ ಬೇಗೆಯನ್ನ ತಾಳಲಾರದೆ ಮಾವನನ್ನ ಬಯಸ್ತಾಳೆ.
ಹಾ ತಾಳಲಾರದೆ
ಏನದು?
ಸೊಸೆಯೊಬ್ಬಳು ಬೇಸಿಗೆಯ ಬೇಗೆಯನ್ನು ತಾಳಲಾರದೆ ಮಾವನನ್ನು ಬಯಸ್ತಾಳೆ.
ಯೋಚನೆ ಮಾಡು ಸ್ವಲ್ಪ, ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟದ್ದು.
ನೀನ್ ಯಾರ ಮಗ ಅಂತ ಹೇಳಿದೆ?
ನಾನು ಹಿಡಿಂಬಾತನಯ
ಆ ಹಿಡಂಬಾತನಯ ಅಂದ್ರೆ ನಿನ್ನ ಅಪ್ಪ ಯಾರ ಮಗ ಅಂತ ಹೇಳಿದೆ?
ವಾಯುಕುಮಾರ.
ಹೌದಾ? ಹಾಗಾದ್ರೆ ನಿನ್ನ ಅಮ್ಮ ಅತಿಯಾದಂತಹ ಸೆಕೆಯಾದವಾಗ ನಿನ್ನ ಮಾವನಾಗಿರುವ ವಾಯುವನ್ನು ಬಯಸ್ತಾಳೆ,
ಹ್ಮ್ ಹ್ಮ್ ಶಹಬ್ಬಾಸ್.
ಗಾಳಿ ಬಯಸ್ತಾಳೆ ಸೆಕೆಗಾಲದಲ್ಲಿ. ಹೌದಾ?
ಇಷ್ಟಕ್ಕೆ ಮುಗಿಯುವುದಿಲ್ಲ, ಉಂಟು ಕಟ್ಟ ಕಡೆಯ ಪ್ರಶ್ನೆ.
ಮತ್ತೆ ಏನು ಪ್ರಶ್ನೆ?
ಪುರುಷನೋರ್ವನ ಸತಿಯು ಹೆಣ್ಶಿಶುವ ಪಡೆದು ತಾ ಮರಣ ಹೊಂದಲು, ಪುರುಷನೋರ್ವನ ಸತಿಯು ಹೆಣ್ಶಿಶುವ ಪಡೆದು ತಾ ಮರಣ ಹೊಂದಲು, ಪುರುಷ ಶಿಶುವ ಸಲಗಿದ ಪ್ರಾಯ ಬರಲಾಕೆಯ ಪುರುಷ ಕಾಮ ಮೋಹಿತನಾಗಿ ರಮಿಸಿ ಭೋಗಿಸಿದ. ಅವಳು ನೆರೆ ಗರ್ಭವತಿಯಾಗಿ ಪುತ್ರಿಯೋರ್ವಳ ಪಡೆಯೇ. ಪುರುಷ ಕಾಮಾಂಧನಿಗೆ ಪೌತ್ರಿಯೋ, ಪುರುಷ ಶಿಶುವಿಗೆ ತಂದೆಯಾದನು ತಾತನಾದನು.
ಪೌತ್ರಿಯೋ
ಇದು ಪ್ರಶ್ನೆ, ಇದು ಪ್ರಶ್ನೆ ನಿನಗೆಂದ.
ಇದು ಪ್ರಶ್ನೆ, ಇದು ಪ್ರಶ್ನೆ, ಇದೇ ಪ್ರಶ್ನೆ.
ಯಾವ ನಾಡಿನ ಪ್ರಶ್ನೆ?
ಯಾವ ದೇಶದ ಕಥೆಯು ಯಾವ ನಾಡಿನ ಪ್ರಶ್ನೆ, ಯಾವ ದೇಶದ ಕಥೆಯು ಯಾವ ನಾಡಿನ ಪ್ರಶ್ನೆ, ಈ ವಿಪರ್ಯಾಸ ನಡೆದಿಹುದೇ.
ಎಂತ ಪ್ರಶ್ನೆ ಇದು? ಓಹೋ,
ದೇವದಾನವನರನ್ನು ಕೇಳಿಪ್ಪರೇನಿದನು ಜೀವಿತದ ದುಷ್ಕರ್ಮ ಕಥನ.
ಇಲ್ಲ, ಕೇವಲ ಪ್ರಶ್ನೆಯನ್ನು ಕೇಳಿದ್ರೆ ಆಗ್ಲಿಕ್ಕಿಲ್ಲ. ಯಾವ ನಾಡಿನ ನರಸಾಮ, ಯಾವ ನಾಡಿನಲ್ಲಿ ನಡೆದಂತಹ ಪ್ರಶ್ನೆ ಇದು? ಯಾವ ಪುಣ್ಯಾತ್ಮ ಎಂತದ್ದು?
ತಡಿಯ, ಗೊತ್ತಿಲ್ಲದೆ ಹೋದ್ರೆ ಗೊತ್ತಾಗ್ಲಿಲ್ಲ ಅಂತೇಳಿ, ಅಲ್ಲದೆ ಹೋದ್ರೆ ಇಂಥದ್ದೇ ನಾಡಿನ ಪ್ರಶ್ನೆ ಕೇಳಬೇಕು, ಇದಕ್ಕೆ ಇದೇ ರೀತಿಯ ವ್ಯಾಕರಣ ಇರಬೇಕು, ಇದೇ ವೇದದ ಇದೇ ಭಾಗದಿರಬೇಕು ಅಂತ ನೀ ಮೊದಲು ಹಾಕಿದ್ದೆ, ನಿನ್ ಕಟ್ಟುಪಾಡಿತ್ತ.
ಹಾ ಹಾ ಹಾ
ನೀನು ಕೇಳಿದ್ದು ನೀನು ಪ್ರಶ್ನೆಯನ್ನ ಕೇಳಬೇಕು, ನೀನು ನಿರುತ್ತರಳಾಗಬೇಕು ಅಷ್ಟೇ.
ಓ, ಉತ್ತರಿಸ್ಲಿಕ್ಕೆ ಆಗಿಲ್ಲವರೆಗೆ ಮುಗಿದೋಯ್ತು ಅಂತ ಭಾವಿಸಿದಾಗ ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ ನಾನು.
ಸೋತೆ ಅಂತ ಹೇಳು.
ನೋಡೇ ಬಿಡೋಣ ಸಾಮರ್ಥ್ಯ.
ತೈತ ತೈತ
ಹಾ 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 ಹಾ
ಸೈರಿಸು ಸಾಗತಿಯ ಉದಯ ನೀನೋ ಮೀರಿದೆ ಕೆಡು ನುಡಿಯಾಡಿ ನಿನ್ನವನೋ. ಸೇರಿದೆ ನಿನ್ನಯ ಪದ ಸೇವೆಗಿಂದು ವೀರ ಉತ್ತರಿಸನ್ನ ನೀ ದಯಾ ಸಿಂಧು.
ಹಾ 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 ಹಾ. ಸ್ವಲ್ಪ ನಿಧಾನಿಸು, ಸೈರಿಸು.
ಹ್ಮ್
ವೀರಾಧಿ ವೀರ ನೀನೆನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹ್ಮ್
ಪ್ರಥಮವಾಗಿ ನಿನ್ನನ್ನು ಕಂಡಾವಾಗಲೇ ಸಂಪೂರ್ಣವಾಗಿ ಸೋತು ಹೋಗಿದ್ದೆ ನಾನು.
ಹ್ಮ್
ಆದ್ರೆ ನನ್ನ ದಾಹವನ್ನು ನೆರವೇರಿಸಬೇಕೆನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಮುಂದುವರೆದಿದ್ದೇನೆ.
ಹಾ
ಯುದ್ಧದಲ್ಲಿಯೂ ನೀನು ಕೇಳುವಂತಹ ಯಾವೆಲ್ಲ ಪ್ರಶ್ನೆಯಲ್ಲೂ ಸೋತು ಸೊರಗಿದ್ದೇನೆ, ಅನುಮಾನವೇ ಇಲ್ಲ.
ಹ್ಮ್ ಹ್ಮ್
ಇದೋ ನಿನ್ನ ಪದತಲವನ್ನು ಸೇರಿರುವಂತಹ ನನ್ನನ್ನು ಸ್ವೀಕರಿಸು, ನನ್ನನ್ನು ಮದುವೆ ಆಗುವಂತೆ ಕೇಳಿಕೊಳ್ಳ.
ವಾರಿಜಾಂಬಕಿ ಬಾರ ಬಾಬಾ, ವಾರಿಜಾಂಬಕಿ ಬಾರ ಬಾಬಾ, ವಾರಿಜಾಂಬಕಿ ಬಾರ ಬಾಬಾ, ನಾರಿಮಣಿ ಬಿಡು ಮನದಳಲಾಯ್, ನಾರಿಮಣಿ ಬಿಡು ಮನದಳಲ. ಕಂಸಾರಿ ಕೃಷ್ಣನ ದಯದಿ ಸುಖ ಸಂಸಾರಿಯಾಗು. ಕಂಸಾರಿ ಕೃಷ್ಣನ ದಯದಿ ಸುಖ ಸಂಸಾರಿಯಾಗು. ಆ ಕಂಸಾರಿ ಕೃಷ್ಣನ ದಯದಿ ಸುಖ ಸಂಸಾರಿಯಾಗು. ಆ.
ಓ ಮರುವಿ, ವಾರಿ ಜಾಂಬಕಿ, ಹೀಗೆ ಬಾ, ಇನ್ನು ದೂರ ಇರುವುದಲ್ಲ.
ಓ ಹ್ಮ್ ಆ ಹ್ಮ್
ನಿನ್ನ ಕುರಿತಾಗಿ ಕೇಳಿದ ಮರುಕ್ಷಣವೇ ಕುತೂಹಲಗೊಂಡೆ.
ಆ ಹ್ಮ್ ಹ್ಮ್
ಮಡದಿಯಾಗಿ ಬಂದ್ರೆ ಇಂಥವಳೇ ಬರಬೇಕು ಎನ್ನುವುದಾಗಿ ಭಾವಿಸಿದೆ.
ಓಹೋ.
ಇಲ್ಲಿಯವರೆಗಾಗಿ ಬಂದೆ.
ಹ್ಮ್ ಆ
ನಿನ್ನನ್ನು ಕಂಡು ಮನ ಸೋತೆ. ಸೋತಂತಹ ನಾನು ವಾದದಲ್ಲಿ ಪೌರುಷದಲ್ಲಿ ಗೆದ್ದು ಮದುವೆಯಾಗುವುದಕ್ಕಾಗಿ ಸಂತೋಷದಿಂದ ಒಪ್ತಾ ಇದ್ದೇನೆ.
ಹ್ಮ್ ಆ ಹಾ ಓ
ಪ್ರಿಯೇ, ಕಂಸಾರಿ ಕೃಷ್ಣನ ದಯದಿ.
ಹ್ಮ್
ಕಂಸಾರಿ ಅಂದ್ರೆ ಯಾರು?
ಹ್ಮ್
ಕೇವಲ ಕಂಸನನ್ನ ಕೊಂದವ ಎನ್ನುವುದು ಮಾತ್ರ ಅಲ್ಲ.
ಆ ಹ್ಮ್
ಕಂಸ ಅಂದ್ರೆ ಒಂದು ಆವರಣಕ್ಕೆ ಮೀರಿದವ ಅಲ್ವಾ?
ಹಾ ಹ್ಮ್ ಹ್ಮ್ ಆ ಕಂಸ ಅಂತ ಹೇಳಿದ್ರೆ ಆವರಣದಲ್ಲಿರುವಂತದ್ದು, ಅದನ್ನ ಅರಿ ನಿವಾರಿಸಿದವ, ಅದನ್ನ ಮೀರಿದವ, ಹೋಗಲಾಡಿಸಿದವ.
ಆ ಕೃಷ್ಣನಿಗೆ ಅಳಿಯ ನಾನು. ಹ ಹೌದು, ನಿವಾರಿಸಿದವ, ಕತ್ತಲನ್ನ ಹೋಗಲಾಡಿಸಿದವ. ನಿಜವಾಗಿ ದಾನವರೆಲ್ಲ ಧರ್ಮವಂತವರಾಗಬೇಕು ಎನ್ನುವುದಾಗಿ ಹೊರಟೆ.
ಹ್ಮ್ ಆ ಹ್ಮ್ ಆ ಹ್ಮ್ ಹ್ಮ್ ಏನು?
ಯಾವುದು ಅಧರ್ಮ? ಅಧರ್ಮ ಅಂದ್ರೆ ಕತ್ತಲು, ಧರ್ಮ ಅಂದ್ರೆ ಬೆಳಕು. ಕೇಳಿಲ್ವ ನೀನು? ಹಣತೆಯ ಹಚ್ಚು ಮೊದಲು, ಹಣತೆಯ ಹಚ್ಚು.
ಆ
ಹಚ್ಚಿದ ಹಣತೆ ಎನ್ನುವುದು ಕತ್ತಲನ್ನೇ ಹೋಗಲಾಡಿಸ್ತದೆ ಅಂತಲ್ಲ, ಇರುವ ಆ ಹಣತೆಯ ಬೆಳಕು ಸ್ವಲ್ಪ ಪ್ರಮಾಣದ ಕತ್ತಲನ್ನ ತಗ್ಗಿಸ್ತದೆ.
ಹ್ಮ್ ಆ ಆ ಹೌದು.
ಯಾವತ್ತೂ ಹಾಗೆ ಪ್ರಪಂಚವನ್ನೇ ಸರಿ ಮಾಡ್ತೇವೆ ಅಂತ ಹೊರಟ್ರೆ ಆಗುವುದಿಲ್ಲ.
ಹ್ಮ್ ಆ
ನಮ್ಮ ವ್ಯಾಪ್ತಿಗೆ ನಿಲುಕಿದಷ್ಟು ನಾವು ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಹ್ಮ್ ಆ ಹ್ಮ್
ಹಾಗಾಗಿ ಕತ್ತಲನ್ನ ಹೋಗಲಾಡಿಸುವ ಆ ಹರಿಯ ಅಳಿಯನಾಗಿರುವಂತಹ ನಾನು ನಿನಗೆ ನಾನು ಗಂಡನಾಗುವುದಕ್ಕಾಗಿ ಬಯಸ್ತೇನೆ.
ಹ್ಮ್ ಹ್ಮ್ ಹಾ ಹೋಗಿ ನನ್ನಲ್ಲಿ ವಿಷಯವನ್ನು ತಿಳಿಸ್ತೇನಂತೆ.
ಒಪ್ತಿಯಲ್ಲ? ಹ,
ಸರಿಯಾದ ರೀತಿಯಲ್ಲಿ ಮದುವೆ ಆಗೋಣ ಅಲ್ವಾ?
ನಮಗ್ ಬೇಕಾದದ್ದದೇ, ಓಡೋಗಾಗುವುದಲ್ಲ.
ಹ್ಮ್
ಅಪ್ಪ ಅಮ್ಮನನ್ನು ಒಪ್ಪಿಸಿ ಆಗಬೇಕು.
ತಡ ಮಾಡುವುದು ಯಾಕಾಗಿದ್ರೆ ಮನೆಯತ್ತ ಹೊರಟು ಬಿಡೋಣ.
ನಿನ್ನ ಅಣ್ಣ ಇರ್ಬೇಕು.